OB45 ಅಪ್ಡೇಟಲ್ಲಿ ಏನಪ್ಪ ಚೇಂಜಸ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಕೊಡ್ತೀನಿ ಗರೇನದವ್ರು. ಹಾಗೇನೆ ಒಂದು ನ್ಯೂ ಕ್ಯಾರೆಕ್ಟರ್ನ ಆ್ಯಡ್ ಮಾಡ್ತಾ ಇದ್ದಾರೆ OB44 update ಆದಮೇಲೆ ನೋಡ್ಬೋದು. ನ್ಯೂ ಕ್ಯಾರೆಕ್ಟರ್ನ ತಿಳಿಸ್ಕೊಡ್ತಿದ್ದೀನಿ. ಹಾಗೇನೆ ಓಲ್ಡ್ ಪೀಕ್ ಏನಿದೆ ವಾಪಸ್ ಬರ್ತಾ ಇದೆ, ಬರೋಂಥ ಚಾನ್ಸ್ ಏನಿದೆ ಅಂತ ತಿಳಿಸ್ಕೊಡ್ತೀನಿ. ಹಾಗೇನೆ ಗ್ಲೈಡರ್ ಕೂಡ ನಮ್ಮ ಗೇಮಲ್ಲಿ ಬರ್ತಾ ಇಲ್ವ ಅಂತ ತಿಳಿಸ್ಕೊಡ್ತೀನಿ. ಮತ್ತೆ ಈ ವಿಡಿಯೋದಲ್ಲಿ ಫ್ರೀ ಫೈರ್ ಇಂಡಿಯಾ ಬಗ್ಗೆ ಸ್ವಲ್ಪ ಅಪ್ಡೇಟ್ ಕೊಡ್ತೀನಿ. ಹಾಗೇನೆ next Free Fire India icon ನೋಡ್ಬೋದು ಹೇಗಿದೆ ಅಂತ. ಹಾಗೇನೆ ಗೈಸ್, ಈ ಥರ ರಿಜಿಸ್ಟ್ರೇಷನ್ ಏನಿದೆ ಓಪನ್ ಆಗಿದೆ. ನೀವು ಈ ಥರ ರಿಜಿಸ್ಟ್ರೇಷನ್ ಮಾಡೋಕೆ ಹೋದರೆ ಏನಪ್ಪ ಅಂತಂದರೆ ಸಾರಿ ಅಂತ ತೋರಿಸ್ತಾ ಇದೆ. Free Fire advance server is not available this region ಏನಂತ ತೋರಿಸ್ತಾ ಇದೆ. ಇವಾಗ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತೀನಿ. ಹಾಗೇನೆ ನಮ್ಮ ಚಾನಲಲ್ಲಿ ಹಿಂದಿನ ವಿಡಿಯೋದಲ್ಲಿ ಅಂದರೆ ಹೋದ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೇನೆ ಈಗ ಓನ್ಲಿ VPN connect ಮಾಡಿ ಹೇಗಪ್ಪ ರಿಜಿಸ್ಟ್ರೇಷನ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ಏನಿದೆ ತುಂಬ ಸಖತ್ತಾಗಿರುತ್ತೆ, ಕೊನೆವರೆಗೂ ನೋಡಿ, ಮಿಸ್ ಮಾಡೋಕೆ ಹೋಗ್ಬೇಡಿ. ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ವಿಡಿಯೋ ತಂದಿದ್ದೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಚಾನಲ್ಗೆ ಯಾವ್ದಾದ್ರು ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಗೈಸ್, ಫ್ರೀ ಫೈರ್ ಅಡ್ವಾನ್ಸ್ ಸರ್ವರಲ್ಲಿ ಲಾಗಿನ್ ಅಂದರೆ ರಿಜಿಸ್ಟ್ರೇಷನ್ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಬಂದು ನೀವು ಯಾವುದೇ ಆಯಿತು VPN connect ಮಾಡ್ಕೊಬೇಕಾಗುತ್ತೆ. ಏನಪ್ಪ ಅಂತಂದರೆ ಯಾವುದೇ VPN ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಬಿಟ್ಟು ಕನೆಕ್ಟ್ ಮಾಡ್ಕೊಬೇಕಷ್ಟೇ. ನೀವು ಯಾವುದೇ VPN ಆದರೂ ನಡೆಯುತ್ತೆ. ನಾನೇನಿದೆ ಟರ್ಬೋ VPN connect ಮಾಡ್ಕೊತಿದ್ದೀನಿ. ಈ ಥರ ಕನೆಕ್ಟ್ ಆದಮೇಲೆ ನೀವು ಏನು ಮಾಡಬೇಕಪ್ಪ ಅಂತಂದರೆ ಸೀದಾ ಕ್ರೋಮ್ನ ಓಪನ್ ಮಾಡಿಬಿಟ್ಟು ಫ್ರೀ ಫೈರ್ ಅಡ್ವಾನ್ಸ್ ಸರ್ವರ್ ಅಂತ ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡಾದ್ಮೇಲೆ VPN connect ಮಾಡ್ಕೊಂಡಿಲ್ಲ ಅಂತಂದರೆ ಕ್ರೋಮಲ್ಲಿ ಏನಿದೆ ನೀವು ಫ್ರೀ ಫೈರ್ ಅಡ್ವಾನ್ಸ್ ಸರ್ವರ್ ಅಂತ ಹೊಡೆದಾಗ ಅಲ್ಲಿ ಏನಪ್ಪ ಬರುತ್ತೆ ಅಂತಂದರೆ sorry advance server is not available this region ಅಂತ ಬರುತ್ತೆ. ಅದಕ್ಕೆ VPN connect ಮಾಡ್ಕೊಂಡ್ಬಿಟ್ರೆ ನಿಮ್ಗೇನಿದೆ ಈ ಥರ ಅಡ್ವಾನ್ಸ್ ಸರ್ವರ್ ಏನಿದೆ ಓಪನ್ ಆಗುತ್ತೆ. ನೀವು ಇಲ್ಲಿ ಲಾಗಿನ್ ಮಾಡ್ಬೋದು. ಹಾಗೇನೆ ಗೈಸ್, ಡೌನ್ಲೋಡ್ ಎನೇಬಲ್ ಆಪ್ಷನ್ ಯಾವಾಗ ಆಗುತ್ತಪ್ಪ ಅಂತಂದರೆ ಜೂನ್ 7ನೇ ತಾರೀಕಿಗೆ ಏನಿದೆ ಎನೇಬಲ್ ಆಗುತ್ತೆ. ಸದ್ಯಕ್ಕೆ ನಾನು ಇಮೇಲ್ IDನ ಲಾಗಿನ್ ಮಾಡ್ತಾ ಇದ್ದೀನಿ. ಇದು ಬಾಂಗ್ಲಾದೇಶ್ ಸರ್ವರ್ದು IDನ ಕ್ರಿಯೇಟ್ ಮಾಡೋಕ್ಕಾಗುತ್ತೆ ನೀವು ಫ್ರೀ ಫೈರ್ದು. ಗೈಸ್, ನಾನು ನಿಮಗೆ ಹೋದ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಬೇರೆ ಸರ್ವರಲ್ಲಿ ನೀವು ಫ್ರೀ ಫೈರ್ IDನ ಹೇಗೆ ಕ್ರಿಯೇಟ್ ಮಾಡೋದಂತ. ಹಾಗೇನೇ ಇಮೇಲ್ನ ಕ್ರಿಯೇಟ್ ಮಾಡಿದ ತಕ್ಷಣ ನೀವೇನಿದ್ದೀರಾ ಈ ಥರ ಬಂದುಬಿಟ್ಟು ರಿಜಿಸ್ಟರ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಡೌನ್ಲೋಡ್ ಆಪ್ಷನ್ ಏನಿದೆ ಈಗ ಅನೇಬಲ್ ಆಗಿಲ್ಲ, ಅದೇನಿದೆ ಜೂನ್ 7ನೇ ತಾರೀಕಿಗೆ ಏನಿದೆ ಅನೇಬಲ್ ಆಗುತ್ತೆ. ಆಗ ನೀವು ಡೌನ್ಲೋಡ್ ಮಾಡ್ಕೊಬೋದು. ಸದ್ಯಕ್ಕೆ ರಿಜಿಸ್ಟರ್ ಮಾಡಿ ಇಟ್ಕೊಳ್ಳಿ. ಈ ಕೋಡ್ ಏನಿದೆ ಕಾಪಿ ಮಾಡ್ಕೊಳ್ಳಿ, ಇಲ್ಲದೆ ಹೋದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ವಿಡಿಯೋದಲ್ಲಿ ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸ್ ಏನಪ್ಪ ಕಮೆಂಟ್ ಮಾಡಿದ್ರು ಅಂತಂದರೆ ಫ್ರೀ ಫೈರ್ ಅಡ್ವಾನ್ಸ್ ಸರ್ವರ್ ಏನಕ್ಕೆ ಉಪಯೋಗ ಆಗುತ್ತೆ ಬ್ರೋ ಅಂತ ಕಮೆಂಟ್ ಮಾಡಿದ್ರು. ಫ್ರೀ ಫೈರ್ ಅಡ್ವಾನ್ಸ್ ಸರ್ವರ್ ಏನಿದೆ OB45 ಅಪ್ಡೇಟಲ್ಲಿ ಏನು ಚೇಂಜಸ್ ಆಗುತ್ತೆ ಅಂತ ನೀವು ಮೊದಲೇ ನೋಡ್ಬೋದು. ಅಪ್ಡೇಟ್ ಆಗೋಕ್ಕೆ ಮುಂಚೆನೇ OB45 update ಏನಿದೆ ನಮ್ಮ ಗೇಮಲ್ಲಿ ಜೂನ್ 24ನೇ ತಾರೀಕಿಗೆ ಬರುತ್ತೆ. ನೀವೇನಿದ್ದೀರಾ ಅದಕ್ಕಿಂತ ಮುಂಚೆನೇ ನೋಡ್ಬೋದು. ಡೌನ್ಲೋಡ್ ಮಾಡಿಬಿಟ್ರು ಇಲ್ಲಿ ಫಸ್ಟು ರಿಜಿಸ್ಟ್ರೇಷನ್ ಮಾಡಬೇಕು. ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಇನ್ನೊಂದು 5-6 ದಿನ ಉಳಿದಿದೆ, ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಅದಾದಮೇಲೆ OB45 ಅಪ್ಡೇಟಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ನೀವು ಮೊದಲು ತಿಳ್ಕೊಬೋದು. ನಿಮಗೆ Free Fire advance server download ಮಾಡ್ಕೊಳಕ್ಕಾಗಿಲ್ಲ ಅಂತಂದರೆ ನಾನು ಡೌನ್ಲೋಡ್ ಮಾಡಿಬಿಟ್ಟು ಏನೇನು ಚೇಂಜಸ್ ಆಗುತ್ತೆ ಅಂತ OB45 ಅಪ್ಡೇಟಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈಗ ಪ್ರಾಬ್ಲಮ್ ಏನಪ್ಪ ಆಗ್ತಿರೋದಂತಂದರೆ ನಿಮಗೆ ಗೊತ್ತಿರ್ಬೋದು, ನಮ್ಮ ID ಅಂದರೆ ನಮ್ಮ ಜಿಮೇಲ್ ಇಂಡಿಯಾ ಜಿಮೇಲ್ IDಯಿಂದ ಫ್ರೀ ಫೈರ್ದು ಹೋಗಿ ಲಾಗಿನ್ ಮಾಡೋಕೆ ಹೋದ್ರೆ ಅಂದರೆ ರಿಜಿಸ್ಟ್ರೇಷನ್ ಮಾಡೋಕೆ ಹೋದ್ರೆ ಅಡ್ವಾನ್ಸ್ ಸರ್ವರಲ್ಲಿ ಈ ಥರ ಬರ್ತಾ ಇದೆ. ಅದಕ್ಕೆ ಬೇರೆ ಸರ್ವರ್ IDನ ನೀವೇನಿದ್ರೆ ಕ್ರಿಯೇಟ್ ಮಾಡ್ಕೊಂಬಿಟ್ಟು ರಿಜಿಸ್ಟ್ರೇಷನ್ ಮಾಡಿದ್ರೆ ನಿಮ್ದೇನಿದೆ ರಿಜಿಸ್ಟ್ರೇಷನ್ ಏನಿದೆ ಸಕ್ಸಸ್ಫುಲ್ ಆಗುತ್ತೆ. ಅದು ಹೇಗಪ್ಪ ಬೇರೆ ಸರ್ವರ್ದ ID create ಮಾಡೋದಂತ ನಾನು ಓದ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. OB45 ಅಪ್ಡೇಟಲ್ಲಿ ಚೇಂಜಸ್ ಆಗೋಂಥವನ್ನ ಇಲ್ಲಿ ಕೊಟ್ಟಿದ್ದಾರೆ. ನೀವು ಕ್ಯಾರೆಕ್ಟರ್ ನೋಡ್ಬೋದು, ಹಾಗೆ ನ್ಯೂ ವೆಹಿಕಲ್ ಸ್ಕಿನ್ ಕೂಡ ನೋಡೋಕೆ ಸಿಗ್ತಾ ಇದೆ. ಹಾಗೇನೆ CS ರ್ಯಾಂಕ್ದು ಮೋಡ್ ಕೂಡ ನೋಡೋಕೆ ಸಿಗ್ತಾ ಇದೆ. ಅದಕ್ಕೆ Free Fire ಅಡ್ವಾನ್ಸ್ ಸರ್ವರ್ ಏನಿದೆ ಇನ್ನೂ ಡೌನ್ಲೋಡ್ ಆಪ್ಷನ್ ಎನೇಬಲ್ ಆಗಿಲ್ಲ. ಡೌನ್ಲೋಡ್ ಮಾಡಾದ್ಮೇಲೆ OB45 update ಆದಮೇಲೆ ಕನ್ಫರ್ಮ್ ಏನೇನು ಚೇಂಜಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈಗ ಸ್ವಲ್ಪ ಲೀಕ್ ಸಿಕ್ಕಿದೆ OB45 ಅಪ್ಡೇಟಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನ್ಯೂ ಕ್ಯಾರೆಕ್ಟರ್ ಬಗ್ಗೆ ಎಲ್ಲಾನು ತಿಳಿಸ್ಕೊಡ್ತೀನಿ. OB45 update ಆದ್ಮೇಲೆ ನೋಡ್ಬೋದು ಒಂದು ಫೀಮೇಲ್ ಕ್ಯಾರೆಕ್ಟರ್ ಆ್ಯಡ್ ಮಾಡ್ತಿದ್ದಾರೆ ಗರೇನದವರು. ಕೊನೆಗೆ ಈ ಫೀಮೇಲ್ ಕ್ಯಾರೆಕ್ಟರ್ ಏನಿದೆ ಇದರ ಎಬಿಲಿಟಿ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದ್ರೆ ನೀವು ಈ ಕ್ಯಾರೆಕ್ಟರ್ ಏನಿದೆ ಆಕ್ಟಿವ್ ಕ್ಯಾರೆಕ್ಟರ್ ಆಗಿರುತ್ತೆ. ನೀವು ಇದನ್ನ ಯೂಸ್ ಮಾಡಿದಾಗ ಈ ತರ ಏನಿದೆ ಚೈನ್ ತರ ಒಂಥರ ಬರುತ್ತೆ ಗೈಸ್. ಇದರಿಂದ ಏನಪ್ಪ ಅಂತಂದ್ರೆ ಒಂದು 80 HP ಏನಿದೆ ನಿಮಗೆ ಬರುತ್ತೆ ಗೈಸ್, ನಿಮ್ಗೆ ಏನಾದರೂ ಡ್ಯಾಮೇಜ್ ಆಗಿದ್ರೆ. ಹಾಗೇನೆ ಸೆಕೆಂಡ್ಗೆ 3-3 HP ಏನಿದೆ ಆ ಥರ ಫುಲ್ ಆಗ್ತಾ ಹೋಗುತ್ತೆ ನಿಮಗೆ. ಆಗ ಏನಪ್ಪ ಅಂತಂದರೆ ಇದು ಆಕ್ಟಿವ್ ಅಂದರೆ ಒಂದೇ ಕ್ಯಾರೆಕ್ಟರ್ ಇಟ್ಕೊಬೇಕು. ಪ್ಯಾಸಿವ್ ಕ್ಯಾರೆಕ್ಟರ್ ಇಟ್ಕೊಂಡ್ರೆ ಅಷ್ಟೊಂದು ಸ್ಕಿಲ್ ಏನಿದೆ ವರ್ಕ್ ಆಗಲ್ಲ, ಸಿಂಗಲ್ ಆಗಿ ಇಟ್ಕೊಬೇಕು. ನೋಡಿದ್ರಲ್ಲ ಗೈಸ್, OB45 update ಅಲ್ಲಿ ಏನಿದೆ ಒಂದು ಫೀಮೇಲ್ ಕ್ಯಾರೆಕ್ಟರ್ನ ಆ್ಯಡ್ ಮಾಡ್ತಿದ್ರು. ನಾನು ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಹಾಗೆ ಅದರ ಎಬಿಲಿಟಿ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೆಕ್ಸ್ಟ್ ಅಪ್ಡೇಟ್ ಕಡೆ ಹೋಗೋಣಂತೆ. ಮುಂದಿನ ಅಪ್ಡೇಟ್ ಬಂದ್ಬಿಟ್ಟು ಏನಿದೆ ಗೈಸ್, ಗ್ಲೈಡರ್ ನೋಡ್ಬೋದು. ಇದೇನಿದೆ ಮೊದಲು ಗೇಮಲ್ಲಿ ಇರ್ತಾ ಇತ್ತು, ಬರ್ತಾ ಬರ್ತಾ ಗರೇನದವ್ರು ಏನಿದ್ದಾರೆ ಇದನ್ನ ಗೇಮಿಂದ ರಿಮೂವ್ ಮಾಡಿಬಿಟ್ರು ಗೈಸ್. ಹಾಗೇನೆ ಗೈಸ್ ಸ್ವಲ್ಪ ದಿನಗಳ ಹಿಂದೆ ಅಂತಂದರೆ ಹೋದ ಅಪ್ಡೇಟಲ್ಲಿ ಏನೋ ಗೈಸ್ ಇದನ್ನು ತಂದಿದ್ರು, ಅಂದರೆ ಸಪ್ರೇಟ್ ಮ್ಯಾಪಲ್ಲಿ ಅಂದರೆ ಸಪ್ರೇಟ್ ಮೂಡಲ್ಲಿ ತಂದಿದ್ರು. ಆಗ ಮಾತ್ರ ನೀವು ಇದನ್ನು ಗ್ಲೈಡರ್ನ ಯೂಸ್ ಮಾಡ್ಬೋದಾಗಿತ್ತು. ಆದರೆ ಮೊದಲು ಯಾವ ಥರ ಯೂಸ್ ಮಾಡ್ತಿದ್ವು ಆ ಥರ ಯೂಸ್ ಮಾಡೋಕ್ಕಾಗ್ತಿಲ್ಲ ಈಗ. ಸಪ್ರೇಟ್ ಮೂಡ್ ತಂದರೆ ನನಗಂತೂ ಚೆನ್ನಾಗಿ ಅನ್ಸಲ್ಲ ಗೈಸ್. ನೋಡೋಣ OB45 update ಆದಮೇಲೆ. Free Fire ಅಡ್ವಾನ್ಸ್ ಸರ್ವರ್ ಏನಿದೆ ಏನಪ್ಪ ಅಂತಂದರೆ ಡೌನ್ಲೋಡ್ ಎನೇಬಲ್ ಆಪ್ಷನ್ ಏನಿದೆ ಜೂನ್ 7ನೇ ತಾರೀಕಿಗೆ ಆಗುತ್ತೆ. ಆಗ ನಾನು ಅಡ್ವಾನ್ಸ್ ಸರ್ವರ್ನ ಡೌನ್ಲೋಡ್ ಮಾಡಿಬಿಟ್ಟು ಅದರಲ್ಲಿ ಅಡ್ವಾನ್ಸ್ ಸರ್ವರಲ್ಲಿ ಏನೇನು ಚೇಂಜಸ್ ಆಗುತ್ತೆ OB45 ಅಪ್ಡೇಟಲ್ಲಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜೂನ್ 7ನೇ ತಾರೀಕುವರೆಗೂ ಕಾಯಿರಿ. ಜೂನ್ 7ನೇ ತಾರೀಕಿಗೆ ಹೇಗೆ ಡೌನ್ಲೋಡ್ ಎನೇಬಲ್ ಆಪ್ಷನ್ ಬರುತ್ತಾ ಆಗ ನಾನು ತಿರ್ಗಾ ಮರ್ದಿನ ಅಂತಂದರೆ ಆ ಒಂದು 8-9ನೇ ತಾರೀಕಿಗೆ ಏನಿದೆ ಗೈಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ OB45 ಅಪ್ಡೇಟಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ. ಬನ್ನಿ ಗೈಸ್ ನೆಕ್ಸ್ಟ್ ಅಪ್ಡೇಟ್ ಕಡೆ ಹೋಗೋಣ ಅಂತ. ನೆಕ್ಸ್ಟ್ ಅಪ್ಡೇಟ್ ಬಂದುಬಿಟ್ಟು ಏನಿದೆ ಓಲ್ಡ್ ಪೀಕ್ ಏನಿದೆ ವಾಪಸ್ ಬರುತ್ತಾ ಇಲ್ವಾ ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಗೇಮಲ್ಲಿ ಬಂದರೂ ಬರ್ಬೋದು, ಬರ್ದೇನೆ ಇರ್ಬೋದು. ಏನಕ್ಕಪ್ಪ ಅಂತಂದರೆ ಓಲ್ಡ್ ಪೀಕ್ ಇದ್ದಾಗ ನಮ್ಮ ಗೇಮಲ್ಲಿ ಈ ಮ್ಯಾಪ್ ಇದ್ದಾಗ ಯಾರೂ ಇಲ್ಲಿ ಲ್ಯಾಂಡ್ ಮಾಡ್ತಿರ್ಲಿಲ್ಲ. ಈಗೇನಿದೆ ನ್ಯೂ ಪೀಕ್ ಬಂದಿದೆ ಅಲ್ವಾ, ಆ ಪೀಕಲ್ಲಿ ಏನಿದೆ ತುಂಬ ಜನ ಲ್ಯಾಂಡ್ ಮಾಡ್ತಿದ್ದಾರೆ. ಮೊದಲು ನಾರ್ಮಲ್ Free Fire ಇದ್ದಾಗ ತುಂಬ ಜನ ಏನಿದ್ದಾರೆ ಇಲ್ಲೇ ಲ್ಯಾಂಡ್ ಮಾಡ್ತಿದ್ರು. ನಾವು ಎಲ್ಲರೂ ಅಂದರೆ ತುಂಬ ಜನ ಅಂದರೆ ಪೀಕಲ್ಲೇ ಒಂದು ಅರ್ಧ ಜನ ಏನಿದ್ದಾರೆ 50-90% ಏನಿದೆ ಅಲ್ಲೇ ಇಳ್ತಿದ್ರು, ಆಗ ಲ್ಯಾಂಡ್ ಮಾಡ್ತಿದ್ರು. ಆದರೆ ಈಗೇನಿದೆ ಬರ್ತಾ ಬರ್ತಾ Free Fire ಬ್ಯಾನ್ ಆದಾಗಿಂದ ಸ್ವಲ್ಪ ಪೀಕಲ್ಲಿ ಜಾಸ್ತಿ ಜನ ಲ್ಯಾಂಡ್ ಮಾಡ್ತಿಲ್ಲ. ಹಾಗೇನೆ ಅದಕ್ಕೆ Free Fire ಅವರು ಏನಿದ್ದಾರೆ ಆ ಪೀಕ್ನ ರಿಮೂವ್ ಮಾಡಿಬಿಟ್ಟು ಈಗ ನ್ಯೂ ಪೀಕ್ನ ಆ್ಯಡ್ ಮಾಡಿದ್ದಾರೆ. ಆದರೆ ಅದರಲ್ಲೂ ಜಾಸ್ತಿ ಜನ ಇಳಿಯೋಕ್ಕೆ ಅಂದರೆ ಲ್ಯಾಂಡ್ ಮಾಡ್ತಾ ಇದ್ದಾರೆ. ಆದ್ದರಿಂದ ನೋಡೋಣ ಓಲ್ಡ್ ಪೀಕ್ ಏನು ರಿಟರ್ನ್ ಬರುತ್ತಾ ಇಲ್ವಾ ಅಂತ ನೋಡೋಣ. Free Fire ಅಡ್ವಾನ್ಸ್ ಸರ್ವರ್ ಅಂದರೆ ಡೌನ್ಲೋಡ್ ಎನೇಬಲ್ ಆಪ್ಷನ್ ಏನಿದೆ ಜೂನ್ 7ನೇ ತಾರೀಕು ಆಗುತ್ತೆ. ಆಗ ಡೌನ್ಲೋಡ್ ಮಾಡಿದ ತಕ್ಷಣ ನಿಮಗೆ ತಿಳಿಸ್ಕೊಡ್ತೀನಿ ಯಾವ್ಯಾವ ಅಪ್ಡೇಟ್ ಏನಿದೆ ಚೇಂಜಸ್ ಏನಾಗ ಆಗುತ್ತೆ ನಮ್ಮ ಗೇಮಲ್ಲಿ ಅಂತ. ಬನ್ನಿ ಗೈಸ್ ನೆಕ್ಸ್ಟ್ ಅಪ್ಡೇಟ್ ಕಡೆ ಹೋಗೋಣಂತೆ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂತಂದರೆ ತಾಲಾ ಕ್ಯಾರೆಕ್ಟರ್ ನೋಡ್ಬೋದು. ಮಿಸ್ಟರ್ MS Dhoni character ಏನಿದೆ ಈ ಥರ ಇದೆ. ಈ ಥರ ಫ್ಯೂಚರಲ್ಲಿ ಕ್ಯಾರೆಕ್ಟರ್ ಇರುತ್ತಂತ ಆ್ಯಡ್ ಮಾಡಿದ್ದಾರೆ ಗರೇನದವರು. OB45 update ಆದಮೇಲೆ ನೋಡೋಕೆ ಸಿಗುತ್ತೆ. ಅಥವಾ Free Fire ಇಂಡಿಯಾ ಏನಿದೆ ನಮ್ಮ ಗೇಮಲ್ಲಿ ಬಂದಾಗ ಅಂದರೆ Free Fire ಇಂಡಿಯಾ ವಾಪಸ್ ಬಂದಾಗ ಯಾವಾಗ ನೋಡೋಕೆ ಸಿಗ್ಬೋದು ಈ ತಾಲಾ ಕ್ಯಾರೆಕ್ಟರ್ ಏನಿದೆ ನಮ್ಮ ಗೇಮಲ್ಲಿ ನೋಡ್ಬೋದು. ಈ ತಾಲಾ ಕ್ಯಾರೆಕ್ಟರ್ ಏನಿದೆ ಎಬಿಲಿಟಿ ಏನಪ್ಪ ಅಂತಂದರೆ, ನೀವು ನಿಮ್ಮ ಎನಿಮಿ ಅಂದರೆ ನಿಮ್ಮ ಟೀಮೇಟ್ ಏನಿದೆ ನಾಕ್ ಆದಾಗ ನೀವು ಈ ಥರ ಕ್ಯಾರೆಕ್ಟರ್ನ ಯೂಸ್ ಮಾಡಿಬಿಟ್ಟು ಒಂದೆರಡು ಸೆಕೆಂಡ್ ಕಾಯಬೇಕಾಗುತ್ತೆ. ಹಾಗೇನಿದ್ರೆ ನೀವು ಟೀಮೇಟ್ ಹತ್ರ ಹೋಗಿ ಬೇಗ ರಿವೈವ್ ಮಾಡ್ಬೋದು. ಇದೇನಿದೆ ತುಂಬ ಯೂಸ್ಫುಲ್ ಕ್ಯಾರೆಕ್ಟರ್, ಹಾಗೇನೆ ಡೇಂಜರಸ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಹಾಗೇನೆ ಎನಿಮಿನೂ ಕೂಡ ಈ ಥರ ನಾಕ್ ಮಾಡಿದಾಗ ನೀವು ಅವನ ಹತ್ರ ಹೋಗಿ ಕೂಡ ಇದನ್ನು ಬಳಸ್ಬೋದು. ಈ ಕ್ಯಾರೆಕ್ಟರ್ ಏನಿದೆ ತುಂಬ ಅಂದರೆ ಡೇಂಜರಸ್ ಆಗಿದೆ, ಹಾಗೇನೆ ತುಂಬ ಒಳ್ಳೆ ಕ್ಯಾರೆಕ್ಟರ್ ಅಂತಲೂ ಹೇಳ್ಬೋದು. ಗೇಮಲ್ಲಿ ತುಂಬ ಡಿಸ್ಬ್ಯಾಲೆನ್ಸ್ ಆಗುತ್ತೆ. ಏನಕ್ಕಪ್ಪ ಅಂತಂದರೆ ಸೋನಿಯಾ ಕ್ಯಾರೆಕ್ಟರ್ ತಂದಿದ್ರಲ್ವ, ಆ ಥರ ಆಗುತ್ತೆ ಇದು ಕೂಡ. Free Fire 7th anniversary ಏನಿದೆ ಆಗಸ್ಟ್ ಮಂತಲ್ಲಿ ಬರ್ತಾ ಇದೆ. ನೋಡ್ಬೋದು, ಅಫಿಷಿಯಲ್ ಬ್ಯಾನರ್ ಕೂಡ ಗಣನ ಕಡೆಯಿಂದ ಸಿಕ್ಕಿದೆ. ಹಾಗೇನೆ 7th ಆನಿವರ್ಸರಿಯಲ್ಲಿ ಒಂದು ನ್ಯೂ ಬಂಡಲ್ನ ಡಿಸೈನ್ ಮಾಡ್ತಾ ಇದ್ದಾರೆ. ನೋಡ್ಬೋದು, ನನಗೆ ಫಸ್ಟ್ ಬಂಡಲ್ ಲೀಕ್ಸ್ ಈ ಥರ ಸಿಗ್ತಾ ಇದೆ. ಇಲ್ಲಿ ನೋಡಿ ಯಾವ ಥರ ಬಂಡಲ್ ಇದೆ ಅಂತ. ನೆಕ್ಸ್ಟ್ ಅಲ್ಲಿ ನೋಡ್ಬೋದು, 7th anniversary ಏನಿದೆ ಫ್ರೀ ಫೈರ್ ಅದರಲ್ಲಿ ಬ್ಯಾನರಲ್ಲಿ ಏನಿದೆ ಮೆನ್ಷನ್ ಮಾಡಿದರೆ ಈ ಯುವ ಬಂಡಲ್ನ. ಇದು ಯುವ ಬಂಡಲ್ ಏನು ನಾರ್ಮಲ್ ಬಂಡಲ್ ಅಂತ ಗೊತ್ತಾಗ್ತಿಲ್ಲ. ನೋಡೋಣ OB45 update ಆದ್ಮೇಲೆ ಯಾವ ಥರ ಬರುತ್ತೆ ಅಂತ. Free Fire OB45 update ಯಾವಾಗ ಆಗುತ್ತೆ ಅಂತಂದ್ರೆ 24 ಜೂನ್ ಏನಿದೆ ಗೈಸ್, ಆಗ ನೀವು ಅಪ್ಡೇಟ್ ಮಾಡ್ಬೋದು ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು. ಫ್ರೀ ಫೈರ್ನವ್ರು ಏನಿದ್ದಾರೆ ಎನಿಮೀಸ್ ಜೊತೆಗೆ ಕೊಲಾಬ್ರೇಟ್ ಮಾಡ್ತಾ ಇದ್ದಾರೆ. ಕೊಲಾಬ್ರೇಟ್ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ಗೊತ್ತಾಗುತ್ತೆ ನಮಗೆ, 7th ಆನಿವರ್ಸರಿಲಿ ಗೊತ್ತಾಗ್ಬೋದು. ಫ್ರೀ ಫೈರ್ ಇಂಡಿಯಾ ಐಕಾನ್ ನೋಡ್ಬೋದು. ನೆಕ್ಸ್ಟ್ ಅಂದ್ರೆ ಫ್ರೀ ಫೈರ್ ಇಂಡಿಯಾ ಬಂದ್ಮೇಲೆ ಬ್ಯಾಚ್ ಅಪ್ಡೇಟ್ ಬರುತ್ತಲ್ಲ, ಆಗ ಇರುತ್ತೆ ಈ ಐಕಾನ್. ನೋಡ್ಬೋದು, Free Fire 7th anniversary banner ಏನಿದೆ ಅಫಿಷಿಯಲ್ ಆಗಿ ನೋಡೋಕೆ ಸಿಗ್ತಾ ಇದೆ. ಆಗಸ್ಟ್ ಅಲ್ಲಿ ಬರುತ್ತೆ ನಮ್ಮ ಗೇಮ್ ಅಲ್ಲಿ. ಇಲ್ಲಿ ನೋಡ್ಬೋದು ಗೈಸ್, OB45 update ಆದ್ಮೇಲೆ ನ್ಯೂ ವೆಹಿಕಲ್ ಸ್ಕಿನ್ ಬರ್ತಾ ಇದೆ. ನೋಡ್ಬೋದು, ಒಂಥರ ಫ್ಯೂಚರಿಸ್ಟಿಕ್ ವೆಹಿಕಲ್ ಸ್ಕಿನ್ ತರನೇ ಇದೆ. ವೆಹಿಕಲ್ ಸ್ಕಿನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗೈಸ್, ನೋಡೋದಕ್ಕೆ ಚೆನ್ನಾಗಿದೆ. ನೋಡ್ಬೋದು ಯಾವ ತರ ಇದೆ ಅಂತ. OB45 update ಆದ್ಮೇಲೆ ಆಡ್ ಮಾಡಿದ್ರು ಮಾಡ್ಬೋದು, ನೋಡೋಣ. ನೋಡಿದ್ರಲ್ಲ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟು ಅಪ್ಡೇಟ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅಂದ್ರೆ OB45 update ಅಲ್ಲಿ ಏನೇನು ಚೇಂಜ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಫ್ರೀ ಫೈರ್ ಅಡ್ವಾನ್ಸ್ ಸರ್ವರ್ ಏನಾದರೂ ಓಪನ್ ಆದರೆ ನಾನು ಡೌನ್ಲೋಡ್ ಮಾಡಿಬಿಟ್ಟು ಯಾವ್ಯಾವ OB45 ಅಪ್ಡೇಟ್ಗಿನ ಮುಂಚೆ ಏನೇನು ಚೇಂಜಸ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟನ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಬಾಯ್ ಬಾಯ್, ಟೇಕ್ ಕೇರ್ ಎಲ್ರಿಗೂ.